ಸೆಪ್ಟೆಂಬರ್ 14ರಿಂದ 24ರ ವರೆಗೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಶ್ರೀ ಜಗದ್ಗುರು ಅನ್ನದಾನೀಶ್ವರ ಸಂಸ್ಥಾನ ಮಠದಲ್ಲಿ ಹಾನಗಲ ಶ್ರೀ ಕುಮಾರ ಮಹಾಸ್ವಾಮಿಗಳವರ 157ನೇ ಜಯಂತಿ ಆಚರಣೆಗೆ ಭರದ ಸಿದ್ಧತೆ ಪ್ರಾರಂಭಗೊಂಡಿದೆ. ಹೌದು, ಮಹಾಶರಣರ ಧಾರ್ಮಿಕ ಕೇಂದ್ರವಾಗಿರುವ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಶ್ರೀ ಅನ್ನದಾನೀಶ್ವರ ಸಂಸ್ಥಾನ ಮಠದ ಆವರಣದಲ್ಲಿ ಇದೇ ಸೆಪ್ಟೆಂಬರ್ 14ರಿಂದ 24ರ ವರೆಗೆ ಹಾನಗಲ ಶ್ರೀ ಕುಮಾರ ಮಹಾಶಿವಯೋಗಿಗಳವರ 157ನೇ ಜಯಂತಿ ಉತ್ಸವ ಕಾರ್ಯಕ್ರಮ ಜರುಗಲಿದೆ. ಈ ಜಯಂತಿ ಉತ್ಸವದಲ್ಲಿ ನಾಡಿನ ವಿವಿಧ ಮಠಾಧೀಶರ ದಿವ್ಯ ಸಾನ್ನಿಧ್ಯದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳಬೇಕೆಂದು ಮುಂಡರಗಿ ಅನ್ನದಾನೀಶ್ವರ ಮಠದ ಉತ್ತರಾಧಿಕಾರಿಗಳಾದ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮಾಹಿತಿ ನೀಡಿದ್ದಾರೆ. ಈ ಕುರಿತು ಶ್ರೀಗಳನ್ನು ಸಂಪರ್ಕಿಸಿದಾಗ ಮುಂಡರಗಿ ಪಟ್ಟಣದಲ್ಲಿ ಈ ಕಾರ್ಯಕ್ರಮ ಅಪರೂಪದ ಐತಿಹ್ಯದ ಕಾರ್ಯಕ್ರಮವಾಗಲಿದ್ದು, ಸರ್ವ ಧರ್ಮದ ಭಕ್ತಾದಿಗಳೆಲ್ಲರೂ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ಮಾಹಿತಿ ನೀಡಿದರು.
ಪಥಸಂಚಲನವನ್ನು ಮಾಡಿ ಕೊನೆಗೆ ಒಂದು ದೇವಸ್ಥಾನಗಳಲ್ಲಿ ಕಾರ್ಯಕ್ರಮವನ್ನು ಈ ನಿಟ್ಟಿನಲ್ಲಿ 9 ದಿನ ಇದನ್ನು ಮಾಡ್ತೇವೆ. ಅಲ್ಲಿ ನಾವು ಹಳ್ಳಿಯವರಿಗೆ ಹೇಳಿದ್ದೇವೆ, ಯಾವುದೇ ನಮಗೆ ಇಷ್ಟು ಜನ ಸ್ವಾಮಿಗಳು ಬರ್ತೀವಿ ಅಂದಮೇಲೆ ನಮ್ಗೆ ಯಾವುದೇ ಹಾರ ತುರಾಯಿಗಳು ಬೇಕಾಗಿಲ್ಲ, ಶಾಲು ಮಾಲೆಗಳು ಬೇಕಾಗಿಲ್ಲ, ನೀವು ಕಾಣಿಕೆ ಕೊಡಬೇಕಾಗಿಲ್ಲ, ನೀವೆಲ್ಲರೂ ಕೂಡಿಕೊಂಡು ನಮ್ಮನ್ನು ಸ್ವಾಗತ ಮಾಡಿಕೊಂಡು ಎಲ್ಲರೂ ನೀವು ತೋರಿಸಿದ ಮಾರ್ಗದಲ್ಲಿ ಪಥಸಂಚಲನವನ್ನು ಮಾಡಿ ದೇವಸ್ಥಾನದಲ್ಲಿ ಕೂಡೋಣ. ನಾವು ಬಂದಿರುವಂಥ ಉದ್ದೇಶ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಮಾಡಿರ್ತಕ್ಕಂಥ ಸಾಧನೆಯನ್ನ ನಿಮ್ಮ ಮುಂದೆ ನಾವು ತೆರೆದಿಡ್ತೇವೆ.
ಈ ಸಂದರ್ಭದಲ್ಲಿ ಮಠಾಧೀಶರ ಜತೆಗೆ ವಿವಿಧ ಗಣ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು. Uduchappa Tigiri, 9 Live News, Gadag.